ಅಲ್ಲಿ ನೋಡಿ ನಮ್ಮ ಅಜ್ಜಿನ, ನಮ್ಮ ಅಜ್ಜಿ ಸಿರಿ ಯಾಕೆ ಹೇಳ್ತೀರಾ?
75+ ಅವರು, ಈ 18 ವರ್ಷ ಜೋಶ್ ಅವರು ಈ ತರ ಆಡಲ್ಲ.
ಇವರು ಇಲ್ಲಿ ಆಟ ಶುರು.
ಒಂದ್ ಕಡೆ ನಗು.
ನಮ್ಮಮ್ಮ ರೆಡಿ ಆಗೋದ್ರಲ್ಲೇ ಇರ್ತಾರೆ ಯಾವಾಗೂನು. ನಮ್ಮ ಅಜ್ಜಿನೂ ಬಂದಿದ್ದಾರೆ. ನಾವೆಲ್ಲ ಎಲ್ಲ ಹೋಗ್ತಾ ಇದೀವಿ ಇವತ್ತು. ಎಲ್ಲಿಗಮ್ಮ? ಹೆಸರು ಗೊತ್ತಿಲ್ವಂತೆ. Exhibition
ಫ್ಯಾಮಿಲಿ exhibition, ಗ್ರಾಹಕರ ಮೇಳ,
ಹಾ, ಎಲ್ಲಿ ನಡೀತಾ ಇದೆ?
ಬಿನ್ನಿಪೇಟೆಯಲ್ಲಿ.
ಎಸ್, ಬಿನ್ನಿಪೇಟೆಯಲ್ಲಿ ಗ್ರಾಹಕರ ಮೇಳ ನಡೀತಾ ಇದೆ. ಅದಕ್ಕೇನೆ ನಮಗೆ ಪ್ರಮೋಷನ್ ಕರೆದಿದ್ದಾರೆ. ನಮ್ಮಮ್ಮ ಬರೀ ಓತ್ಲಾ ಓತ್ಲಾ ತರ 4 ಟಿಕೆಟ್ ಕೊಟ್ಟವ್ರೆ. ಅದಕ್ಕೇನೆ ನಮ್ಮ ಅಜ್ಜಿನೂ ಕರೆದಿದ್ದೀವಿ. ನಮ್ಮನೆ ಬಿಲ್ಡಿಂಗ್ ಅವ್ರೆಲ್ಲರೂ ಹೋಯ್ತಾ ಇದೀವಿ ಇವಾಗ. ಸೊ ಟೈಮ್ ಆಯ್ತು, ಇವಾಗ ಹೊರಡೋಣ.
ನಿಮ್ಮ ಅಜ್ಜಿ ಏನಂತಿದ್ದಾರೆ ಗೊತ್ತಾ? ನಾನು ಆಡಲ್ಲ, ನನಗೆ ಭಯ ಅಂದ್ರೆ, ನಾನು ಆಡ್ತೀನಿ ಕಣೆ, ಎಲ್ಲ ಆಡ್ತೀನಿ ಅಂತಾರೆ. ಅದೇನು ಕಿಸ್ ದಬಾಕ್ತಾರೆ ನೋಡೋಣ. ಬರೀ ಜಸ್ಟ್ 78 ಅಷ್ಟೇ, ಜಸ್ಟ್ 78 ಏಜ್ ಅಷ್ಟೇ. Niagara Falls, butterfly park ಎಲ್ಲ ತೋರಿಸ್ತೀನಿ, ಬನ್ನಿ.
park
ನಮಸ್ಕಾರ, ರಾಷ್ಟ್ರೀಯ ಗ್ರಾಹಕರ ಮೇಳಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಏನೆಲ್ಲ ನೋಡ್ಬೋದು, ಏನೆಲ್ಲ ಆಡ್ಬೋದು, ಏನೆಲ್ಲ ತಿನ್ಬೋದು, ಏನೆಲ್ಲ ಶಾಪಿಂಗ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಹೇಳದ್ನಲ್ಲ, ಆರಾಮ ನಡ್ಕೊಂಡೆ ಬರ್ಬೋದು ಇಲ್ಲಿಗೆ. ನೋಡಿ, ನಯಾಗರಾಗ ಹೋಗಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಎಲ್ಲ ನೋಡಿ ಖುಷಿ ಪಡ್ಕೋಬಹುದು. ಅದು ಈ ಸಮ್ಮರ್ ಅಲ್ಲಿ ಕೂಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಂತ್ಕೊಂಡ್ರೆ ಸೂಪರ್ ಆಗಿದೆ. ಬನ್ನಿ. ಮತ್ತೆ
ಇಲ್ಲಿ ನೋಡಿ, ಬಟರ್ಫ್ಲೈ ಪಾರ್ಕ್ ಮಾಡಿದ್ದಾರೆ. ಅಲ್ಲಿ ಹೆಲಿಕಾಪ್ಟರ್ ಚಿಟ್ಟೆ, ಹೆಲಿಕಾಪ್ಟರ್ ಚಿಟ್ಟೆ. ಈ ಕಡೆ ನಿಮಗೆ ಲೇಡಿ ಬರ್ಡ್ ನೋಡಿ, ಅಲ್ಲಿ ನೋಡಿ Lady bird.
ದುಂಬಿಗಳು. ಹೌದು, kannada
ಇದು ಹನಿಬಿ, ಹನಿಬಿನ ಮಿಕ್ಸ್ ಬ್ರೀಡ್ ಮಾಡ್ಬಿಟ್ಟು ಚಿಟ್ಟೆ ಮಾಡ್ಬಿಟ್ಟು
ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೋ, ಕತ್ಲೆಲ್ಲ ಹೊಟ್ಟೋಗಿರುತ್ತೆ.
ಇಲ್ಲಿ ನೋಡಿ ಸ್ಕಾರ್ಪಿಯೋ. ಹಲೋ ಹಲೋ
ಚುಚ್ಚು ಕಚ್ಚಿ ಬಿಟ್ರೆ ಅಷ್ಟೇ, ಇಲ್ಲೇನು ಮಾಡಲ್ಲ, ಅಲ್ಲಿ ಇಟ್ಕೊಳ್ಳುತ್ತೆ. ಅಲ್ಲಿ
ಸ್ಕಾರ್ಪಿಯೋ ಅಲ್ಲಿ ನೋಡಿ. ಈ ನೋಡಿ, ಈ ಕಡೆ ಬೀನು ಅಲ್ಲ ಚಿಟ್ಟೆನೂ ಅಲ್ಲ, ಇದು ಕ್ರಾಸ್ ಬ್ರೀಡ್ ಮಾಡ್ಬಿಟ್ಟವ್ರೆ.
ಕ್ರಾಸ್ ಬೀಡು
ಎಲ್ಲ ಇದು
ತುಂಬಾ ಚೆಂದ ನೋಡಿಪ್ಪ. ಯಾರಿಗಾರ ಹನಿ ಬೇಕಂತಂದ್ರೆ ಜೇನು, ಜೇನುತುಪ್ಪ ಬಂದ್ರೆ ಬೇಗ, ಜೇನುತುಪ್ಪ ಬೇಕು ಅಂತ ಹೇಳಿದ್ರೆ ಬಿನ್ನಿಪೇಟೆಗೆ ಬಂದ್ರೆ ನೋಡಿ ರೆಡಿ ಮಾಡ್ತಾ ಇದೆ, ಬೇಗ ಸಿಗತ್ತೆ, ಹಾಕಿರುತ್ತೆ, ಬೇಗ ಬನ್ನಿ.
ಬಿನ್ನಿಪೇಟೆಗೆ ಬನ್ನಿ, ಜೇನು ಆಗ್ತಾ ಇದೆ, ನೀವು ಬರೋಷ್ಟೊತ್ತಿಗೆ ಹಾಕಿರುತ್ತೆ ಜೇನು. ಇದೆಲ್ಲ ಹಿಂಗೆ ಈ ಕಡೆನೂ ಚೆನ್ನಾಗಿದೆ. ಅದ್ ನೋಡೋದು ಉಯ್ಯಾಲೆ ಆಡ್ತಾ ಇದೆ ಅದು.
ಅಲ್ಲಿಂದ ಬರೋಣ. ವಾ,
ಹಾ, ಇದು ಉಯ್ಯಾಲೆ ಆಡ್ತಾ ಇದೆ,
ಡ್ಯಾನ್ಸ್ ಮಾಡ್ಕೊಂಡು. ಏ, ಅದ್ ನೋಡೋದು ಸಖತ್ತಾಗಿದೆ ಮೂಮೆಂಟು, ಮೂಮೆಂಟ್ ಚೆನ್ನಾಗಿದೆ ಬಿಡ್ತೆ.
ಚೆನ್ನಾಗಿದೆಲ್ಲ.
ಹಾ, ಎರಡು ದುಂಬಿ ಕೂತಿದೆ.
ಏನಮ್ಮ ಅದು? ಹಾ,
ಆ ಹೂನ ನಾ ತಿನ್ಲಾ ನೀ ತಿನ್ಲಾ ಅಂತ ನೋಡ್ತಾ ಇದೆ, ಆದ್ರೆ ಯಾವ ಮೂಮೆಂಟ್ ಎಲ್ಲ ಸೋಂಬೇರಿ ನನ್ನ ಮಕ್ಳು ಹೆಂಗ್ ಕೂತವೆ ನೋಡು.
ಆಕ್ಚುಲಿ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಈ ತರ ಎಲ್ಲ ಇರಲಿಲ್ಲ, ಬಟ್ ಈ ಸತಿ ತುಂಬಾ ಯುನೀಕ್ ಆಗಿದೆ, ಮಜಾ ಇದೆ.
ತುಂಬಾ ಚೆನ್ನಾಗಿದೆ.
ಅಂದ್ರೆ ಜಾಸ್ತಿ.
ಚಿಟ್ಟೆಗಳದೇ ಜಾಸ್ತಿ, ಇನ್ಸೆಕ್ಟ್ಸ್ದು.
ಹಾ, ಇದು ಬಟರ್ಫ್ಲೈ ಪಾರ್ಕ್ ಅಲ್ವಾ, ಹಾಗಾಗಿ ಜಾಸ್ತಿ ಇದೆ.
ಹೌದು,
ಇಲ್ಲಿ ನೋಡಿ, ಇಷ್ಟೇ ಅಲ್ಲ, ನಿಮ್ಗೆ ಇವಾಗ ಸ್ಟಾಲ್ಸ್ ಇದಾವೆ. ಸೊ ಇವಾಗಿನ್ನು ಇವತ್ತೇ ಓಪನಿಂಗ್ ಆ್ಯಕ್ಚುಲಿ. ಸೊ ನಾವು ಬೇಗ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ. ಅಪ್ಪ ಫ್ಯಾನ್ ಹಾಕಿದ್ದಾರೆ, ಸೀರಿಯಸ್ಲಿ ನೆಮ್ಮದಿಯಾಗಿ ಮಾಡ್ಬೋದು ಏನಾದರೂ. ನೋಡಿ ಇನ್ನೂ ಸ್ಟಾಲ್ಸ್ ಹಾಕ್ತಾ ಇದ್ದಾರೆ ಒಂದೊಂದಾಗಿ. exhibition ಇವತ್ತಿಂದನೇ ಶುರು ಆಗ್ತಿರೋದು. ಸ್ಟಾಲ್ಸ್ ಇದಾವೆ, ನೋಡ್ಕೊಳ್ಳಿ, ಏನು ಬೇಕೋ ಶಾಪಿಂಗ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ ನಮ್ಮ ಅಜ್ಜಿನ, ನಮ್ಮ ಅಜ್ಜಿ ಸಿರಿ ಯಾಕೆ ಹೇಳ್ತೀರಾ, ಆಟ ಆಡ್ಬೇಡ ಅಂದ್ರು ಆಟ ಆಡಕ್ ಹೋಯ್ತಾವ್ರೆ. ಅಯ್ಯೋ ನನ್ನ ಕೈಲಿ ಆಗಲ್ಲ. ವಯಸ್ಸಿಗೆ ಮರ್ಯಾದೆನೇ ಇಲ್ವ ನಿಮ್ಮಮ್ಮ? 70 ವರ್ಷ ಯಮ್ಮ ಹೋಗಿ ಆಡ್ ಕೂತಾವೆ ಕೊಲಂಬಸ್ಸಲ್ಲಿ ಆಡಕ್ಕೆ.
ನೋಡಮ್ಮ, 75+ ಎಲ್ಲ ಆಡ್ತಾ ಇದ್ದಾರೆ ಜೋಶು. ರಿಯಲಿ ಎಲ್ಲರೂ ಹೇಳ್ರಿ ಅವ್ರಿಗೆ ಆಲ್ the best ಅಂತ. ಇನ್ನೊಂದು 25 ವರ್ಷ ಆಡ್ತಾರ ಅವರು.
ನೆಕ್ಸ್ಟ್ ಗೇಮ್ ಅಂತೂ ಅಲ್ಲೆಲ್ಲ ಹೋಯ್ತೀನಿ ನೋಡಿ ಅಕ್ಕ.
ಗ್ಯಾರಂಟಿ ಹೋಗ್ಬೇಕು ನೀನು.
ಗ್ಯಾರಂಟಿ ಐತೀನಿ ಅಕ್ಕ.
ಹಾ ನೋಡಿ ಎದ್ರಿಕೊಂಡ್ ಕೂತಾನೆ, ನೆಕ್ಸ್ಟ್ ಗೇಮ್ ಹೋಯ್ತಾನಂತೆ. ನಮ್ಮ ಅಜ್ಜಿ ಹೋಗೋಳೆ. ಈಗ ಯಾರು ರಿವ್ಯೂ ತಗೊಂಡಿಲ್ಲ ಅಂದ್ರೆ ನಮ್ಮ ಅಜ್ಜಿ ರಿವ್ಯೂ ತಗೋಬೇಕು ನಾವು.
ನಿಜ, 75+ ಅವರು ಈ 18 ವರ್ಷ ಜೋಶ್ ಅವರು ಈ ತರ ಆಡಲ್ಲ. ಅವ್ರಿಗೆ ನಿಜವಲ್ಲ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ನಮ್ಮಮ್ಮ ಶಿಸ್ತಾಗಿ ಕಣ್ಮುಚ್ಕೊಂಡ್ ಕೂತ್ಕೊಂಬಿಟ್ಟವ್ರೆ
ಏನಾರ ಮಾಡ್ಕೊಂಡು ಸೈಲೆಂಟ್.
ಅಷ್ಟೇ. ಅಲ್ಲಿ ನೋಡ್ರಿ ನಮ್ಮ ಅಜ್ಜಿ ಸಿರಿನಾ. ಅಜ್ಜಿ
ಸೂಪರ್ ಬಿಡಮ್ಮ ನೀನು.
ಸೂಪರ್ ಬಿಡು ನೀನು. ಹೆಂಗಿತ್ತಜ್ಜಿ? ಎಂಜಾಯ್ ಮಾಡ್ದಾ? ಫುಲ್ ಜಲ್ಲಿ ಸುಮ್ ಕುಂತಿದ್ದಾ?
ನನಗೆ ಬಿಟ್ಟಿತಾನೆ ಎಲ್ಲ ಆಡಿಸ್ಬಿಡು, ಆಡ್ಕೊಂಡ್ಬಿಡ್ತೀನಿ ಅಂತಾರ್ರೀ, ಏನು ಎದರಲ್ಲ ಅಂತಾರೆ.
ಭಯ ಆಗ್ಲಿಲ್ವಾ? ನಮ್ಮ ಅಜ್ಜಿ ಸ್ಟ್ರಾಂಗು. ನಿನ್ ಮಗಳಿಗೆ ಹೇಳು ಸ್ವಲ್ಪ ಆಡು ಅಂತ.
ಎಷ್ಟು ಅವ್ರಿಗೆ ಹೈ
ಎಲ್ಲ ಜಾಲಿ. ಬರ್ರಿ ನೆಕ್ಸ್ಟ್ ಆಡ್ರಿ.
ಏ ಜಾಲಿ ಐತಾ?
ನೀವು ಮೀಟರ್ ಆಫ್
ಸ್ಟಾರ್ಟೇ ಮಾಡಿಲ್ಲ ಕಣೋ.
ಇಲ್ಲ ನಮ್ದೇ ಎಲ್ಲ ಬೋಣಿ ನಡಿ. ಇದು ನೋಡಿ, ಇದು ಏನೋ ಚಿಕ್ಕ ಮಕ್ಳಿಗ ದೊಡ್ಡವ್ರ ಎಲ್ಲರೂ ಆಡ್ಬೋದು. ಇಲ್ಲಿ ನೋಡಿ ಚಿಕ್ಕದು ರೌಂಡ್ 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 ತರ, ಬಟರ್ಫ್ಲೈ ತರ, ಸಿಂಪಲ್ ಆಗಿ, ದೊಡ್ಡದೇನಿರಲ್ಲ.
ಹತ್ತತ್ರ ಆಗೋಯ್ತಲ್ಲ, ಅದಕ್ಕೆ
ಸೊ ಆ ಕಡೆ ಜಾಯಿಂಟ್ ವೀಲ್ ಇದೆ, ಇಲ್ಲೆಲ್ಲ ಆಡಿಸ್ತಾ ಇದಾರೆ.
ಗೇಮ್ ಆಡ್ಸೋರೆ ಸಾಕು ಸದ್ಯ.
ಈ ಕಡೆ ನೋಡಿ ಟೋರ ಟೋರ ಇವಾಗ ಶುರು ಆಗುತ್ತೆ, ಟೋರ ಟೋರ ಆಡಿಸ್ತಾರೆ. ಸೊ ಇಲ್ಲೆಲ್ಲ ಫುಡ್ ಸ್ಟ್ರೀಟ್ ಶುರುವಾಗಿದೆ. ಈ ಕಡೆ ಎಲ್ಲ ಮಕ್ಳಿಗೆ ಆಡಿಸ್ತಾ ಇದಾರೆ. ಇಲ್ಲಿ ನೋಡಿ ಮಕ್ಳಿಗೆ ಆಡಿಸ್ತಾ ಇದಾರೆ. ಟೋರ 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 ಆಡ್ತಾ ಇದಾರೆ ನೋಡಿ. ಹೆಂಗೆ ಯಾಕೆ ಬಿಸಾಕತ್ ನೋಡ್ರಿ ಇವಾಗ ಇಷ್ಟರಲ್ಲೇ ಸ್ವಲ್ಪ ಸ್ವಲ್ಪ.
ಈಗ ನಗ್ತಾ ಇದಾರೆ.
ಹಾ ಇವಾಗ ಶುರುವಾಗಿದೆ ಫ್ಲೈಟು, ಶುರು ಆಯ್ತದ ಇನ್ನೊಂದ್ 5 ನಿಮಿಷಕ್ಕೆ. ಯಾರ್ಯಾರು ಆಮ್ಲೆಟ್ ಹಾಕ್ತೀರಾ ಹಾಕಿ. ಇದಕ್ ನಮ್ಮ ಅಜ್ಜಿನ್ ಬಿಟ್ಟಿಲ್ಲಪ್ಪ ನಾವು. ಈ ಟೋರ ಟೋರ ಬೇಡ ಗುರು, ಇದು ಹಿಂಸೆ ಇದು.
ಕಿರ್ಚಕ್ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಇವಾಗ ತೋರಿಸ್ತಾ ಇದ್ದಾರೆ ಈಗ ಟ್ರಯಲ್.
ಹ್ಞೂ ಹೋಯ್ತದೆ, ಮೇಲಕ್ಕೆ ಹೋಯ್ತದೆ.
ಓ ಹಾ,
ಹಾ ನಮ್ಮಮ್ಮ ಫುಲ್ ಎಂಜಾಯ್ ಮಾಡ್ತಾವ್ರೆ. ಇವ್ರು ಇಲ್ಲಿ ಆಟ ಶುರು.
ಒಂದ್ ಕಡೆ ನಗು, ಒಂದ್ ಕಡೆ ಭಯ ಅವ್ರಿಗೆ.
ಆಡ್ರಿ. ಈ ಕಡೆ ನಿಮ್ಗೆ ಡ್ಯಾಶಿಂಗ್ ಕಾರ್ ಕೂಡ ಐತೆ. ಡ್ಯಾಶಿಂಗ್ ಕಾರ್ ಆಡೋಕೆ ಇಂಟ್ರೆಸ್ಟ್ ಇದ್ರು ಆಡ್ಬೋದು. ನೋಡಿ ಡ್ಯಾಶಿಂಗ್ ಕಾರ್ ಚೆನ್ನಾಗಿತ್ತಾ? ಟೋರ ಟೋರಾ?
ಅಜ್ಜಿ ಮಿಸ್ ಆಗೋಯ್ತು ಅಂತ ಅಳ್ತದ ಒಂದೇ ಕಣ್ಣಲ್ಲಿ.
ಅಜ್ಜಿ ಪಾಪ ಕರ್ಕೊಂಡು ಹೋಗ್ಬೇಕಿತ್ತು ಅಜ್ಜಿನ.
ಹಾ
ಹೇಳಿ ಏನಾಯ್ತು?
ಅವರು ನಾನು ಆಡ್ತಿದ್ದೆ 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 ಅಂತಿದ್ದಾರೆ.
ಅದ್ರಲ್ಲಿ ತೊಂದರೆ ಇಲ್ಲ, ಕುತ್ಕೊಬ್ರ ಆರಾಮ.
ಸೂಪರ್ ಆಗಿ ಅಕ್ಕ ಇಡಿ ಇದು.
ಅದಕ್ಕೆ ಹೇಳಿದ್ರೆ ಚಿಕ್ಕ ಮಕ್ಳು 5 ವರ್ಷದ ಒಳಗಡೆ ಇರೋಣ
ಇದು ಹಾ
ಅಜ್ಜಿ ಬರ್ತಾರಂತೆ.
ನಾನು ಬರ್ತೀನಿ.
ಸ್ಕೂಲ್ ಮಕ್ಕಳಿಗೆ ರಜಾ, ಈಗ ಓದೋ ಕೆಲ್ಸನೇ ಇಲ್ಲ, ಬರೀ ಆಟನೇ. ನೋಡಿ ಕರ್ಕೊಂಡ್ ಬನ್ನಿ, ಈ ತರ ಎಲ್ಲ ಗೇಮ್ಸ್ಗಳನ್ನ ಎಂಜಾಯ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಗೇಮ್ಸ್ಗಳು. ಚಿಕ್ಕ 5 ವರ್ಷದಿಂದನೂ ದೊಡ್ಡವ್ರ ತನಕನೂ ಗೇಮ್ಸ್ಗಳಿದೆ, ಎಂಜಾಯ್ ಮಾಡ್ಬೋದು. ಬೇಗ ಬೇಗ ರೆಡಿಯಾಗಿ ಬನ್ನಿ ನಾಳೆಯಿಂದ. ಅಬ್ದುಲ್ಲಾಗೆ ಹಾಕ್ಬಿಟ್ಟು
ಅಜ್ಜಿ ಹೆಂಗಿತ್ತು?
ಅಜ್ಜಿ ಸೂಪರ್.
ಸೂಪರಾ?
ಸೂಪರ್ ಆಗಿತ್ತು ಆಟ ಆಡೋಕ್ಕೆ, ಚೆನ್ನಾಗಿದೆ.
ಅಜ್ಜಿ ಧೈರ್ಯ ಮೆಚ್ಚಲೇಬೇಕು.
ಚೆನ್ನಾಗಿದೆ ಆಟ.
ಅಜ್ಜಿ ಎಷ್ಟು ವಯಸ್ಸು?
73.
ಹೆಂಗಿತ್ತು ಆಟ?
ಸೂಪರು, ಭಯ ಇಲ್ಲ.
ಭಯ ಆಗಿಲ್ವಾ? ಸೂಪರ್. ನೀನು ನಿನ್ ಮಗಳು ಮಕ್ಕುಗಿ ಆಟಾಡು ಅಂತೇಳು.
ಹಾ, ಆಡಲ್ ಬಂತಲ್ಲ.
ಭಯ ತಾಯಿ ಆಗಲ್ಲ ನಮ್ ಕೈಲಿ, ಅವರಷ್ಟು ಶಕ್ತಿನೂ ಇಲ್ಲ ಧೈರ್ಯನೂ ಇಲ್ಲ.
ಅಪ್ಪಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ಭಯ ಹೋಯ್ತಲ್ಲ?
ಹಾ ಅಕ್ಕ, ಹೋಯ್ತು.
ಫುಲ್ ಜಾಲಿ, ಎಲ್ಲ ಜಾಲಿ.
ಜಾಲಿ ಜಾಲಿ ಜಾಲಿ.
ಇವಾಗ ಕರ್ಕೊಂಡ್ ಹೋಗ್ತಾರೆ.
ಅಪ್ಪ ನಾನು ಇವಾಗ ಆಟ ಆಡಕ್ ಹೋಯ್ತಾ ಇದ್ದೀನಿ. ಜಾಯಿಂಟ್ ವೀಲು ನಾನು ಬೇರೆ ಏನೂ ಆಡಿಲ್ಲ, ಜಾಯಿಂಟ್ ವೀಲ್ ಮಾತ್ರ ಆಡ್ತೀನಿ. ಏನು ಇನ್ನೊಂದ್ಸತಿ ಹೇಳು.
ನಿಮ್ಮಮ್ಮ ಎದುರ್ಕೊಂಡು ಇನ್ನೇನು ಆಡ್ತಾಳೆ?
ಇರು ಇರು ಇರು, ಬರುತ್ತೆ, ಹಿಂದೆ ಬರುತ್ತಿರು. ಹಿಂದೆ ಬಾ, ಹಿಂದೆ ಬಾ. ನಮ್ಮ ಅಜ್ಜಿ ತೊಟ್ಲಾಡ್ತಾವ್ರೆ. ಏನಜ್ಜಿ ಜೀವನದಲ್ಲಿ ಆಡಿದ್ಯಾ ಇದೆಲ್ಲ?
ಓ, ಆವಾಗ ಆಡ್ಸಿದ್ದಲ್ಲ ಇಲ್ಲಿ ಮತ್ತೆ ಸುದ್ದೆ ಬಂದು ಆಡಿದ್ವಿ.
ಯಾವಾಗ ಅಲ್ಲಾಡಿದಾ? ನೋಡ್ರಿ ನಮ್ಮ ಅಜ್ಜಿನಾ, ಅಲ್ಲಡ್ರಿ ನೋಡ, ಬಿನಿಪಿಟ ಎಲ್ಲ ಕಾಣಿಸ್ತದೆ. ಕೂತ್ಕೊಳ್ಳೋದು ಕೂತ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ವರ್ಷ ಆಯ್ತು, ನನ್ಗೆ ಭಯ ಆಗ್ತಾ ಇದೆ. ಆಕ್ಚುಲಿ ನನ್ಗೆ ಭಯ ಆಗ್ತಾ ಇದೆ, ನನ್ಗೂ ಹೈಟ್ ಫೋಬಿಯಾ.
ಏನಾಗುತ್ತೆ?
ನಮ್ಮಮ್ಮ ಅಂತ ಎಸ್ಕೇಪು, ನಾನು ನಮ್ಮ ಅಜ್ಜಿ. ಅಲ್ಲಡ್ರಿ ನಮ್ಮ ಅಜ್ಜಿನ.
ಏನು ಭಯ ಇಲ್ಲ,
ಅಜ್ಜಿ ಏನಂತ ಇನ್ನೊಂದ್ಸತಿ ಹೇಳು.
ಧೈರ್ಯ.
ಆಮೇಲೆ
ಆಟ ಆಡ್ಬೇಕು ಕೂತ್ಕೊಂಡು, ಗಾಳಿ ತಣ್ಣಗೆ ಬೀಸ್ತದೆ.
ಗಾಳಿ ಬಿಸಾದ ತಣ್ಣಿಗೆ. ನೀನ್ ಆಟ ಆಡಕ್ ಬಂದ ಗಾಳಿ ತಗೊಳಕ್ ಬಂದ್ಯಾ?
ಆಟ ಆಡಕ್ ಬಂದಿರೋದು.
ನೋಡಿ ಇವತ್ತು ನಮ್ಮ ಅಜ್ಜಿನೇ ಫುಲ್ ಕಂಟೆಂಟ್ ನನಗೆ. ನಮ್ಮ ಅಜ್ಜಿನ ಹಾಕೊಂಡು ರುಬ್ಬೋದೇನೆ.
ನಾನು ನಮ್ಮ ಅಜ್ಜಿ ಕಪ್ಪೆ ಜಂಪ್ ಆಡ್ತಾ ಇದ್ದೀವಿ. ಕಪ್ಪೆ ಜಂಪ್,
ಗಂಡ್ ಕಪ್ಪೆ ಮೇಲೆ ಕೂತೀರ, ಹೆಣ್ ಕಪ್ಪೆ ಮೇಲೆ ಕೂತಿದ್ದೀರ?
Lady frog.
Lady frog. Okay.
ಅಲ್ಲಿ ನೋಡಿ ನಮ್ಮ ಅಜ್ಜಿ ಬ್ರೇಕ್ ಡ್ಯಾನ್ಸ್ ಹೋಗೋರೆ. ಬ್ರೇಕ್ ಡ್ಯಾನ್ಸು ಜಾಲಿ, ಎಲ್ಲ ಜಾಲಿ. ಆ ಹಾ ಹಾ, ನಮ್ಮ ಅಜ್ಜಿ. ಓ ಅಲ್ಲಿ ನೋಡ್ರಿ ನಮ್ಮ ಅಜ್ಜಿನ. ಅಜ್ಜಿ ಹೆಂಗಿತ್ತು?
ಸೂಪರ್ ಆಗಿತ್ತು ಕಣೆ ಸತಿ.
ಎಂಜಾಯ್ ಮಾಡ್ದಾ?
ಎಂಜಾಯ್ ಮಾಡಿದೆ, ಏನು ಭಯ ಇಲ್ಲ.
ಭಯ ಆಗಿಲ್ವಾ? ಆಂಟಿ ಆಂಟಿ ಫುಲ್ ಆಮ್ಲೆಟ್. ಅಯ್ಯೋ ಇವಾಗ ನೋಡಿ ಫುಲ್ ಲೈಟಿಂಗ್ ಹಾಕಿದ್ದಾರೆ ಫಾಲ್ಸ್ಗೆ, ಫುಲ್ ಲೈಟಿಂಗು. ನೀವು ಆಕ್ಚುಲಿ ಸ್ವಲ್ಪ ಬೆಳಕಲ್ಲಿ ಬಂದ್ರೆ ಸಖತ್ತಾಗಿ ಕಾಣುತ್ತೆ ನಿಮ್ಗೆ. ಕತ್ಲಲ್ಲಿ ಏನು ಅಷ್ಟು ಚೆನ್ನಾಗಿ ಕಾಣಲ್ಲ, ಬೆಳಕಲ್ಲಿ ಬನ್ನಿ ಬೊಂಬಟ ಕಾಣುತ್ತೆ.
ಸಂಜೆ 4 ಗಂಟೆಯಿಂದ 10 ಗಂಟೆ ತನಕ ಇರುತ್ತೆ. ಎಲ್ಲ ರೀತಿಯೂ ಎಲ್ಲ ವಯಸ್ಸು ಮಕ್ಕಳು ಆಟ ಆಡ್ಬೋದು, ಶಾಪಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಆಟ ಆಡೋವಂಥದ್ದು ಎಲ್ಲನೂ. ಎಂಜಾಯ್ ಮಾಡಿ ಎಲ್ಲರನ್ನು. ಸ್ಕೂಲ್ ಮಕ್ಕಳು ರಜೆ ಇರೋದ್ರಿಂದ ಇನ್ನೂ ಫುಲ್ ಎಲ್ಲ ಮಕ್ಕಳನ್ನ ಕರ್ಕೊಂಬನ್ನಿ, ಎಂಜಾಯ್ ಮಾಡಲಿ.
binny mills ಗ್ರೌಂಡು, ಮೈಸೂರು ರೋಡ್ಗೆ ಹೋಗೋ ರಸ್ತೆ, ಚಾಮರಾಜಪೇಟೆಗೆ ಹೋಗೋ ರಸ್ತೆ, ಇಲ್ಲ ಮಾಗಡಿ ರೋಡ್ಗೆ ಹೋಗೋ ರಸ್ತೆ binny mills ಬರುತ್ತೆ ನಿಮಗೆ ಸೆಂಟ್ರಲ್ಲಿ. ಸೊ ನಿಮಗೆ ಬಟರ್ಫ್ಲೈ ಪಾರ್ಕು, Niagara Falls ಎಲ್ಲನಕ್ಕೂ 100 ರೂಪಾಯಿ ಎಂಟ್ರಿ ಫೀಸ್ ಅಷ್ಟೇ, ಜಾಸ್ತಿ ಇಲ್ಲ. 100 ರೂಪಾಯಿ ಎಂಟ್ರಿ ಫೀಸು ಎಲ್ಲ ಮಾಡ್ಬೋದು. ಗೇಮ್ಸ್ ಎಲ್ಲ ಎಕ್ಸ್ಟ್ರಾ ನೀವು ಪೇ ಮಾಡ್ಕೊಂಡು ಆಟ ಆಡ್ಕೋಬೇಕಾಗುತ್ತೆ. ಸೊ ಬನ್ನಿ ವಿಸಿಟ್ ಮಾಡಿ. ಎಲ್ಲ ಎಂಜಾಯ್ ಮಾಡಿದ್ರಾ?
ಬಾಳೆಕಾಯಿ ಮಂಡಕ್ಕಿ.
ಎಲ್ಲ ಎಂಜಾಯ್ ಮಾಡಿದ್ರಾ? ಎಲ್ಲರಿಗಿಂತ ಹೈಯೆಸ್ಟ್ ಎಂಜಾಯ್ ನಮ್ಮ ಅಜ್ಜಿ. ಜೈ ನಮ್ಮ ಅಜ್ಜಿಗೆ ಜೈ.
18ನೇ ವಯಸ್ಸು ಜೈ ಅಷ್ಟೇ.
ನೋಡಿ ಈ ಕಡೆ ಹೋದ್ರೆ ನಿಮ್ಗೆ ಮೈಸೂರು ರೋಡು, ಈ ಕಡೆ ಹೋದ್ರೆ ಮಾಗಡಿ ರೋಡು. ಈ ಹೋಗ್ಬೇಕಾದ್ರೆ ಸೆಂಟ್ರಿಗೆ ನಿಮ್ಗೆ exhibition ಇಲ್ಲಿ ಕಾಣುತ್ತೆ, ಓಕೆನಾ? ನೋಡ್ಕೊಳ್ಳಿ, ಇದು ಆಕ್ಚುಲ್ ಮೇನ್ ರೋಡ್, ಇದು ಮೈಸೂರು ರೋಡ್ಗೆ ಹೋಗೋ ರೋಡ್ ಇದು.